ಅದನ್ನು ಕೃತಜ್ಞತೆ ಕೊನೆವರೆಗೂ ನೆನೆಸ್ಕೋಬೇಕು. ಅದನ್ನು ಒಬ್ಬ ಕೇವಲ ಆರ್ಡಿನರಿ ಆಗಿದ್ದಂಥ ಮನುಷ್ಯ ಇವತ್ತು ಒಂದು ಒಳ್ಳೆಯ ಸ್ಥಾನಕ್ಕೆ ನಾನು ಪ್ರತಿನಿಧಿ ಆಗ್ತೀನಿ ಅಥವಾ ನಾನು ಚುನಾಯಿತನಾಗ್ತೀನಿ ಅನ್ನೋ ಮಟ್ಟಕ್ಕೆ ಬೆಳೆದಿರುವಷ್ಟಕ್ಕೆ ಅವರ ಕೃಪಾ ಕಟಾಕ್ಷನೇ ಕಾರಣ ಆಗಿ ಅವ್ರನ್ನ ದೂರ ತಳ್ಳಿ ಹೋಗೋದು ಎಷ್ಟು ಸರಿ ಅನ್ನೋದನ್ನು ನೀವೇ ಯೋಚನೆ ಮಾಡಬೇಕು. ಅಭ್ಯರ್ಥಿ ಪ್ರತಿಯೊಬ್ಬರ ಹತ್ರನೂ ಹೋಗಿ ಹೇಳ್ತಾ ಇದ್ದಾರಂತೆ, ಅಯ್ಯೋ ನಾನು ಬಡವ, ನಾನು ಹಿಂಗಾಗ್ಬಿಡ್ತೀನಿ ಹಂಗಾಗ್ಬಿಡ್ತೀನಿ, ನನಗೆ ಸೋತ್ಬಿಟ್ರೆ ಹಿಂಗಾಗ್ಬಿಡ್ತೀನಿ. ನೋಡಿ, ಚುನಾವಣೆಯಲ್ಲಿ ತಂತ್ರಗಳು ಬೇಕಾದಷ್ಟವೆ. ನಾವು ಯಾರಾದರೂ ಒಂದೊಂದ್ಸಲ ಯಾವುದೋ ವಿಚಾರಕ್ಕೆ ನಮ್ಮ ತಾಯಿ ಹಣೆ, ನಮ್ಮ ಹೆಂಡತಿ ಹಣೆ, ಮಕ್ಕಳ ಹಣೆ ಅಂದ್ಬಿಟ್ರೆ ನಿಜ ಹೇಳಿದ್ರೆ ಪರವಾಗಿಲ್ಲ, ಸುಳ್ಳು ಹೇಳ್ಬಿಟ್ರೆ ಸಾಯಂಕಾಲ ನಮ್ಮ ಹೆಂಡತಿ ಮಕ್ಕಳನ್ನ ನೋಡೋದಕ್ಕೆ ಹೊಟ್ಟೆ ಒಳಗೆ ಸಂಕಟ ಹಂಗೆ ಆಯ್ತಿರ್ತದೆ, ಓ ಏನು ಮಾಡ್ಬಿಟ್ಟು ನಾವು ತಪ್ಪಾಗೋಯ್ತು ಏನಾಗೋಯ್ತು ಅಂತೇಳಿ. ಈ ಮನುಷ್ಯ ಏನೋ ಹಗಲು ಕಂಡ ಇದಕ್ಕೆ ಎಂಥದ್ದು ಸತ್ಯಕ್ಕೇನೆ ನಮಗೆಲ್ಲರಿಗೂ ಗೊತ್ತದು ಸುಳ್ಳು ಅಂತ. ಅಂಥದ್ರಲ್ಲಿ 100 ಬಾರಿ ಹೆಂಡತಿ ಮೇಲೆ ಮಕ್ಕಳ ಮೇಲೆ ಪ್ರಮಾಣ ಮಾಡ್ತಾರೆ. ಕೆಲವ್ರದ್ದು ಗುಣ ಹಂಗೆ, ನಾವೇನು ಮಾಡೋಕ್ಕಾಗಲ್ಲ. ಈಗ ಯಾರಾದರೂ ಬಂದು ನಾನು ಹೆಂಡತಿ ಹಣೆ ಮಕ್ಕಳ ಹಣೆ ಅಂದಾಗ ಅವ್ರ ಮನಸ್ಸಲ್ಲಿ ಒಂಚೂರು ಏನೋ ಚುರ್ರು ಅಂತದೇನೋ, ಏ ಏನಪ್ಪ ಅವ್ರ ಹೆಂಡತಿ ಮಕ್ಕಳು ಮೇಲೆ ಹಣೆ ಮಾಡ್ಬಿಟ್ಟ ಅಂತ. ಅವರಿಗೆ ಅದು ಲೆಕ್ಕನೇ ಇಲ್ಲ, ಅದು ಲೆಕ್ಕನೇ ಇಲ್ಲ ಅವರಿಗೆ. ಬಿಡಿ, ಆ ವಿಚಾರ ಬೇಡ. ನಾನು ಬಡವ, ನಾನು ಇದಾಗೋಯ್ತೀನಿ ಅದಾಗೋಯ್ತೀನಿ ಅಂತ. ಬಡವ ನಿಜ, ಬಡವನೇ ಆಗಿದ್ದ, ನಾವೆಲ್ಲರೂ ಬಡವರೇ ಆಗಿದ್ದವ್ರು, ನಾವೆಲ್ಲ ತಪ್ಪೇನಲ್ಲದೆ ಹುಟ್ಟು ಬಂದವ್ರು ನಾವೆಲ್ಲ. ನಾವು ಕೂಡ ನಮ್ಮ ತಂದೆ 2 ಬಾರಿ MLA ಆಗಿದ್ರು, ನಾವು ಇನ್ನೂ ಆ ತಪ್ಪೇನದಲ್ಲೇ ಬಂದವರು ಅವಾಗಲೂ ಕೂಡ. ಮನುಷ್ಯ ಬೆಳವಣಿಗೆ ಆಯ್ತು, ಬೆಳವಣಿಗೆ ಆಗ್ತಾನೆ ಅದು. ಅವರು ಕೂಡ ಅದೇ ರೀತಿ ಪುಟ್ಟರಾಜರ ಕೃಪಾ ಕಟಾಕ್ಷದಲ್ಲೇ ಬೆಳೆದವ್ರೆ, ಇವತ್ತೊಂದು ಒಳ್ಳೆ ಸ್ಥಿತಿ ತಲುಪವ್ರೆ. ಅದನ್ನ ಕೃತಜ್ಞತೆಯಿಂದ ನೆನೆಸ್ಕೋಬೇಕು. ಯಾವುದೇ ಮನುಷ್ಯ ಒಬ್ಬ ಸಹಾಯ ಮಾಡಿದಾಗ ನೆನೆಸ್ಕೊಂಡ್ರು ಮಾತ್ರ ಆ ಮನುಷ್ಯನಿಗೆ ಮನುಷ್ಯತ್ವ, ಅವನ ವ್ಯಕ್ತಿತ್ವಕ್ಕೆ ಬೆಲೆ. ನೀವು ಇವೆಲ್ಲ ಯೋಚನೆ ಮಾಡಿ, ಪ್ರತಿನಿಧಿ, ವಿಶೇಷ ಪ್ರತಿನಿಧಿಗಳು ಇವೆಲ್ಲನೂ ಕೂಡ ಯೋಚನೆ ಮಾಡಿ ನೀವು ವೋಟ್ ಮಾಡಿ ಅಂತೇಳಿ, ಮನಸ್ಸಾಕ್ಷಿಯಾಗಿ ವೋಟ್ ಮಾಡಿ ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.